ಐದು ಐದು ಸಾವಿರ ರೂಪಾಯಿ ಅದಾವ, ಒಂದೇ ಖಾಲಿ ಹಾಕೊಂಡು.
ಎಲ್ಲ ತೊಗೊಂಡೇವಿ ಈಗ. ಇಷ್ಟ ಆಗೈತೆ ನೋಡಿ ನಮ್ಮ ರೇಷನ್. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Mister and Missus Sai YouTube channel. ಈಗ ಮುಂಜಾನೆ ಆಗೈತಿ, ಊಟ ಮಾಡತ್ತೀನಿ. ಎಲ್ಲರೂ ಊಟ ಮಾಡೋಣ ಬರ್ರಿ. ಊಟ, ನನ್ನ ಊಟ ರೊಟ್ಟಿ ಮಾಡೀನಿ, ಬ್ಯಾ ನುಗ್ಗಿಕಾಯಿ ಸಾರು, ಹಂಗೆ ಸ್ವಲ್ಪ ಆಲೂಗಡ್ಡೆ ಹುರಿದೀನಿ ಚಿಪ್ಸ್ ಗತೆ, ಶೇಂಗಾ ದಿಂಡಿ. ಇಷ್ಟು ಊಟ. ಏನು ಭಾರಿ ಬರೋರ್ ಗತೆ ಹೊಲ್ಯಾಕತ್ತ. ನಾವು ಒಂದು ಸಲ ಉಲ್ಟಾ ತಿರುಗಿಸಿ ದಾರ ಕಟ್ ಮಾಡಿ ಇಟ್ಟಾನ. ಈಗ ಹೊಲಿತಾನೆ. ನಾ ಹೇಳ್ಕೊಡ್ತೀನಿ, ಹೊಲಿ ಹಂಗೆ.
ಇದೇನ ಬರವಲ್ದಲ್ಲ ಇದು, ಜಗ್ಬೇಕೇನ?
ಹ್ಞೂ, ಚಕ್ಕೋ ಬಿಡು ಬಿಡು, ಸಾಕು.
ಹ್ಞೂ,
ಈಗ ತಿರ್ಗಿಸದನ್ನ. ಇದು ಸೂಜಿ ಒಳಗೆ ಹೋಗಿ ಅದು ಇನ್ನೊಂದು ದಾರ ತೊಗೊಂಬರ್ಬೇಕು. ತಿರುಗಿಸು.
ಈಗ ಬಿಡ್ಲೇನಿ?
ಇದು ಹಿಡ್ಕೊ ಕೈಯಾಗ ಹಿಂಗೆ. ಹಾಂ, ಈ ಕೈಲಿ ಈ ಕೈಲಿ ಹಿಡ್ಕೊ, ಈ ಕೈಲಿ ತಿರುಗಿಸು.
ಹಾಂ
ತೊಗೊಂಬಂತ? ಹಾಂ ಹಾಂ
ಹಾಂ ಹಾಂ ಬಿಡಿಸ್ಲೇನೀಗ? ಹ್ಞೂ,
ಹ್ಞೂ ಅದನ್ನ ತೊಗೊಂಡು ಎರಡು ಹಿಂದೆ ಹಾಕ್ಬೇಕು ಈಗ.
ಬಿಡಿಸ್ಲಿಕ್ಕೆ ನಡೆಯಂಗಿಲ್ಲೇನ? ನಾನು ನೋಡಿ ಎಷ್ಟು ಲೈನ್ ಹಚ್ಚಿ ಹೊಲಿತೀನಿ ಈಗ.
ಹ್ಞೂ, ಸಾವಕಾಶ.
ಹಾಂ,
ಉಲ್ಟಾ ತಿರಬಾರ್ದು ರಾಟಿ, ಸೀದಾನ ತಿರ್ಬೇಕು.
ಹೌದಾ?
ಹ್ಞೂ, ಹೆಂಗೆ ಹೊಲಿತಾನ? ಅಯ್ಯೋ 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 ಅಯ್ಯೋ, ಖುಷಿ ಖುಷಿ ನೋಡಲ್ಲ ಮಗದ.
ಅರೇ, ಉಲ್ಟಾ ಉಲ್ಟಾ ತಿರುಗ್ತ ಇಲ್ಲ ಅಂದ್ರೆ ಮುಗೀತು.
ಏನಾಯ್ತು? ಬಿಡು, ಸಾಕು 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 ಬಿಡು. ದನದಿ ರೇಷನ್ ತರಬೇಕು. ಈಗೆಲ್ಲ ಲಿಸ್ಟ್ ಮಾಡೀನಿ. ಈಗ ಅವನ್ನ ಕಳಿಸ್ತೀನಿ, ನಾ ಏನು ಹೋಗಲ್ಲ, ಅವನ್ನ ಕಳಿಸ್ತೀನಿ. ಏನು ಮಾಡಾತ ನೋಡ್ರಿ ಇಲ್ಲಿ ಕಾರ್ಬಾರ. ಏನು ಮಾಡಾತಿ?
ಹಂಗೆ ಅರ್ಧೈತಿ ಈಗ, ಇಷ್ಟು ಅರ್ಧೈತಾ?
ಹೊಲ್ಕೊಳಕತ್ತೇನು?
ಇಲ್ಲಿಗೆ ಇಲ್ಲಿಗೆ ಜಾಯಿಂಟ್ ಮಾಡಿ ಇಲ್ಲಿ ಮಾರ್ಕ್ ಮಾಡೀನಿ, ಹೊಲಿಬೇಕು.
ಹ್ಞೂ ಹ್ಞೂ
ಆದರೆ ಈ ದಾರ ಐತಿ, ಕರಿ ದಾರ ಬೇಕು.
ಕರಿದಾರ ತಂದು ಹೊಲ್ಕೊತೇನ?
ಹೊಲ್ಕೋತೀನಿ, ಅದು ಹಂಗೆ ಇಲ್ಲಿಗೆ ವೇಸ್ಟ್ ಆಗುತ್ತೆ.
ಆಗ ಲಿಸ್ಟ್ ಮಾಡೀನಿ.
ಏ ಉದ್ದಗ ಮಾಡಿಬಿಟ್ಟಿಲ್ಲ.
ಹ್ಞೂ, ತಗೊಂಬ ಎಲ್ಲ ಹೋಗಿ.
ಏ ಹೆಸ್ರು ಕಾಳು ಕಾಲು K G, one by four ಪಾವು ಕಿಲೋ ಹೆಸ್ರು ಕಾಳು ಪಾವು ಕಿಲೋ, ಅಲಸಂದಿ ಕಾಳು ಅರ್ಧ ಕೆ ಜಿ, ಜೀರಿಗೆ ಸಾಸ್ವೆ ಕಡಲೆ ಹಿಟ್ಟು ಪಾವು ಕಿಲೋ, ಚಕ್ಕೆ ಲವಂಗ ಕರಿಕಾಳು, ಎಣ್ಣೆ ಎರಡು ಕೆ ಜಿ, ಉಪ್ಪಿನಕಾಯಿ, ಏನು ಪಲ್ಲಕ್ಕಿ
ಏಯ್ ಏಲಕ್ಕಿ
ಪ ಮಾಡಿ ಇದು ಏಲಕ್ಕಿ, ನಾಲ್ಕು ಸಂತೂರ್ ಸೋಪ, ನಾಲ್ಕು ಸರ್ಫ್ ಎಕ್ಸೆಲ್,
ಹಂಗಾಗೈತ.
ಹತ್ತು ಶಾಂಪೂ ಒಂದು ರೂಪಾಯಿ ಒಂದ್ರೇನ?
ಹ್ಞೂ.
Surf Excel powder, Dabur Red paste, Fair and Lovely, ಅಬಾವು ಹುಂಚೆ ಹಣ್ಣು. ಹುಂಚೆ ಹಣ್ಣು ಯಾಕೆ?
ಬೇಕು, ಸಾರಿಗದು ಹಾಕಕ್ಕೆ ಚಲೋ ಆಗುತ್ತೆ.
ಒಮ್ಮೆ ಹಾಕಿ ಇಲ್ಲಿ ಹಾಕಾಕತ್ತೇನ?
ಹ್ಞೂ.
ಇದೇನು ಪಾನಿಪುರಿ ಮಿಕ್ಸಾ?
ಹ್ಞೂ.
ತೋರಿಸೇ ಬಿಟ್ಟೆ ಚಟ ನಿಂದು.
ಹೈ, ಅದು ಹೊರಗಿನ ತಿಂದರೆ ಅನ್ಹೆಲ್ತಿ. ಮನ್ಯಾಗ ಮಾಡ್ತೇವೆ ಇಲ್ಲ, ಮನ್ಯಾಗ ಫ್ರೆಶ್ಶಾಗಿ ಮಾಡ್ತೀವಲ್ಲ, ಹೆಲ್ತಿ. ಹಂಗಂತ ದಿನ ಅಲ್ಲ, ಸುಮ್ಮ ಯಾವಾಗ ನಮ್ಮನ್ನು ತಿನ್ನಂಗಾದ್ರೆ.
ಏನಿದು ಪಾನಿಪುರಿ ಮಿಕ್ಸ್ ಅಂದ್ರೆ ಎಂಥದ್ದು, ಹೆಂಗೆ ಬರ್ತದೆ?
ಪಾನಿಪುರಿ ಮಿಕ್ಸ್ ಅಂದ್ರೆ ಒಂದು ಬರ್ತೈತೆ ಅದು ಒಂದು ಬಾಕ್ಸ್ ಒಳಗೆ. ಮನ್ಯಾಗ ಮಾಡೋದು ಅದನ್ನು.
ಅದು ಪೂರಾ ಹಿಂಗೆ ಡಬ್ಬಿ ಬರ್ತಾವು, ಒಣಗಿದ ಪಾನಿಪುರಿ ಬರ್ತಾವ, ಎಲ್ಲ ಬರ್ತಾವಲ್ಲ ಅದು ಕಿಟ್.
ಇಷ್ಟ ಇಷ್ಟ ಹ್ಞೂ ಹ್ಞೂ ಬರೀ ಪಾನಿ ಮಾಡೋದು ಪುಡಿ.
ಪಾನಿ ಮಾಡೋದು ಪುಡಿಯಾ?
ಹ್ಞೂ.
ಸಿಕ್ಕರೆ ತರ್ತೀನಿ, ಇಲ್ಲಾಂದ್ರೆ ತರಲ್ಲ.
ಸಿಗುತ್ತಾ?
ನೋಡ್ತೀನಿ. ಎಷ್ಟು ಲಿಸ್ಟ್ ಕೊಟ್ಟ ಆತ ಇಷ್ಟ.
ಹ್ಞೂ, ಅಷ್ಟೇ ಸಾಕು.
ಹೊಲ್ದು ಬೆಳೆ ಇದನ್ನೊಂದು ಚಕ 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 ಚಕ.
ಹ್ಞೂ, ಹೋಗಿ ತಗೊಂಬ, ನಾ ಏನು ಬರಲ್ಲ, ಹೋಗಿ ಬರ್ತಿಲ್ಲ ಒಬ್ಬನೇ.
ಹೋಗ್ಬರ್ತೀನಿ. ಇದು ಕರಿದಾರ ಬೇಕಲ್ಲ.
ಹ್ಞೂ, ಹಂಗೆ ದಾರ ತೊಗೊಂಬಾ.
ಹಾಂ.
ಹಂಗೆ ಒಂದಿಟ್ಟು ಕಾಯಿಪಲ್ಲೆ ಹೇಳ್ತೀನಿ, ಮಾಡ್ಕೊಂಬಂದ್ಬಿಡು.
ಓಯ್, ನಾನು ಜೋಡಿ ಬಾ ಹಂಗಂದ್ರೆ. ಕಾಯಿಪಲ್ಯ ಗೀಪಲ್ಯ ಎಲ್ಲದಕ್ಕೂ.
ಎ ಟಿ ಎಮ್ದಾಗ ರೊಕ್ಕ ತಕೊಳಕ್ ಬಂದೀವಿ, ತೆಗಿಯಾಕ ಹೊಂಟಾನ. ನಾನು ಹೋಗ್ತೀನಿ. ಹ್ಞೂ. ಆ ಎ ಟಿ ಎಮ್ ಏನಾಗೈತದ?
ಅದು ಆಪ್ಷನ್ ಐತಿ, ಎಲ್ಲ ಬಂದದ.
ಎಲ್ಲ ಬಂದ್ ಅದಾವು, ಮತ್ತೆ ಈಗ ಬೇರೆ ಹೋಗಿ ತಗೋಬೇಕು.
ಬೇರೆ ಐಟಮ್.
ತೆಗಿಯಾಕ ಬಂದಾನ ರೊಕ್ಕ.
ಎಷ್ಟು?
ಫೈವ್ ತೌಸಂಡ್ ತೆಗಿ.
ಓ, ಫೈವ್ ತೌಸಂಡ್ ಇಂಗ್ಲೀಷ್.
ಐದು ಸಾವಿರ ರೂಪಾಯಿ ತೆಗಿ.
ಐದು ಐದು ಸಾವಿರ ರೂಪಾಯಿ ಅಂದ್ರೆ ಒಂದೇ ಖಾಲಿ ಹಾಕೊಂಡು ಅಷ್ಟೇ.
ಹ್ಞೂ, ಬಂದೇವಿ ಕಿರಾಣಿ ಅಂಗಡಿಗೆ.
ಗೈಸ್, ಇದಕ್ಕೆ ಮಾಲಿಗೆ ಹೋಗ್ತಿದ್ವಿ, ಇದಕ್ಕೆ ಹೋಗ್ತಿದ್ವಿ ಸ್ಟಾರ್ ಬಜಾರ್ಕ.
ಸ್ಟಾರ್ ಬಜಾರ್ಗೆ ಹೋಗ್ತಿದ್ವಿ.
ಟೈಮ್ ಟೈಮ್ ಉಳಿಯಂಗಿಲ್ಲ ಅಲ್ಲಿ.
ಅಲ್ಲಿ ಹೋದ್ರ ಏನಿಲ್ಲ ಅಂದ್ರು ಎರಡು ತಾಸು ಪಕ್ಕ ಹೋಗುತ್ತಲ್ಲಿ.
ಅಲ್ಲಿ ಹೋದ್ರೆ ಎರಡು ತಾಸು ಅಲ್ಲೇ ಹೋಗ್ಬಿಡ್ತೈತಿ. ಹೌದು, ಅದಕ್ಕೆ ಇಲ್ಲೇ ಪಟ್ ಪಟ್ ತೊಗೊಂಡು ಹೋಗ್ಬಿಡು.
ಎಲ್ಲ ತಗೊಂಡೇವಿ ಈಗ. ಇಷ್ಟ ಆಗೈತೆ ನೋಡಿ ನಮ್ಮ ರೇಷನ್. ಎಷ್ಟಾಗುತ್ತಾನೆ ಇದಕ್ಕೆ?
ಸುಲ್ತಾನ್ ನೋಡ್ರಿ, ಇದು ಬ್ಯೂಟಿ ಪ್ರಾಡಕ್ಟ್ ಇದೊಂದೇ ಇದೊಂದೇ. ಗೈಸ್, ಇದು ಪಾನಿಪುರಿ ಮಸಾಲ ತೊಗೊಂಡು ಎಷ್ಟು ತಿಂತಾಳ, ಯಾರು ತೊಗೊಂಡ ನೋಡು, ನಾವು ಇವತ್ತು ಮಾಡ್ತಾಳಂತ.
ಮಾಡ್ತೀನಿ ಇವತ್ತು.
ತಗೊಂಡಿವಿ ನೋಡ್ರಿ ಎಲ್ಲ ಆಯ್ತು. ಈಗ ಬಿಲ್ ಮಾಡೋದು, ಬಿಲ್ ಕೊಡೋದು, ತಗೊಂಡೋಗೋದು. ಇನ್ನೂ ಒಂದಿಟ್ಟು ಕಾಯಿಪಲ್ಯ ಮಾಡ್ಕೋಬೇಕು, ಒಂದಿಟ್ಟು ಕಾಯಿಪಲ್ಯ ಮಾಡ್ಕೊಂಡು ಹೋಗ್ಬೇಕು.
ರೇಷನ್ ಮುಗೀತು. ಇಲ್ಲಿ ಟಮಾಟಿ ಥರ ಹೋಗ್ತಾಳೆ. ಟಮಾಟೆ ನೋಡ್ರಿ ಹೆಂಗೆ ಆರಸ್ತಾಳ ಕಗ್ಗನ್ ಕಗ್ಗನ್ ನೋಡಿ ನೋಡಿ ಅರಸ್. ನಮ್ಮ ಮನ್ಯಾಗ ಫ್ರಿಜ್ ಇಲ್ಲಲ್ಲ, ಕಗ್ಗನ ತೊಗೋಬೇಕಾಗತ್ತೆ. ಅಂದ್ರೆ ಒಂದು ವಾರ ನಡೀತಾವ. ಸಾರಿ, ಆಲೂಗಡ್ಡೆ. ಒಬ್ರು ನಮ್ಮ ಕಡೆ ಬಟಾಟೆ ಅಂತೀವಿ, ಯಾರ್ಯಾರು ಬಟಾಟೆ ಅಂತಿರ್ತಾರೆ. ಸೊ ಈಗ ಒಂದು ಸ್ವಲ್ಪ ಆಲೂಗಡ್ಡೆ, ಟಮಾಟೆ, ಉಳ್ಳಾಗಡ್ಡೆ ಅಂತ ಅದಾವು.
ಇವಾಗ ಸಂಜೆಗೆ ಆಗೈತಿ. ಸಂಜೆಗೆ ಏನಾರ ಸ್ನ್ಯಾಕ್ಸ್ ಮಾಡ್ಬೇಕಂತ ಅಂದ್ಕೊಂಡು ಆಳ ಸಂತೆ ಮಾಡಕ್ಕೆ ಹೋದಾಗ ಇದು ತಂದೀನಿ, ಪಾನಿಪುರಿ ಮಿಕ್ಸ್ಡ್ ಮಸಾಲ ಪೌಡ್ರ್. ಪಾನಿಪುರಿ ಮಾಡ್ತೀನಿ ಮನ್ಯಾಗ. ಹೊರಗಿಂದ ಅಂದ್ರೆ ತಿನ್ಬಾರ್ದಂತನ, ಅದಕ್ಕೆ ಒಂದು ಸಲ ಮನ್ಯಾಗ ಟ್ರೈ ಮಾಡೋನು. ಆಲೂಗಡ್ಡೆ ಸ್ವಲ್ಪ ವಟಾಣಿ ಹಾಕಿ ಸದ್ಯ ಇದನ್ನು ಕುದ್ಸಕ್ಕೆ ಇಡ್ತೀನಿ. ಇದನ್ನು ಕುದ್ಸಕ್ಕೆ ಇಡ್ತೀನಿ. ಮತ್ತು ಇಲ್ಲಿ ಹುಣ್ಸೆ ಹಣ್ಣು ನೆನೆ ಇಟ್ಟೀನಿ ಸ್ವಲ್ಪ ಪಾನಿ ಮಾಡೋಕೆ. ಹುಣ್ಸೆ ಹಣ್ಣು ನೆನೆ ಇಟ್ಟೀನಿ. ಸದ್ಯ ಇದನ್ನು ಕುದ್ಸುನು. ಹುಣ್ಸೆ ಹಣ್ಣು ಹುಳಿ ಆಗಲ್ಲ ಅಂತ ಇಟ್ಟೀನಿ. ಹಂಗೆ ಸ್ವಲ್ಪ ಪಾನಿ ಸ್ವೀಟ್ ಸ್ವೀಟ್ ಆಗ್ಬೇಕಂತಂದು ಸ್ವಲ್ಪ ಬೆಲ್ಲ ನೆನೆಗೆ ಇಟ್ಟೀನಿ. ಸ್ವಲ್ಪ ಬೆಲ್ಲ ಅದು ಕರಗಲಿ ನೀರೊಳಗೆ.
ನೆಕ್ಸ್ಟ್ ಏನು?
ಹುಣ್ಸೆ ಹಣ್ಣು. ಇದು ಹುಣ್ಸೆ ಹಣ್ಣು ನೆನೆದಿರ್ತೈತಲ್ಲ, ಇದೆಲ್ಲ ಹಿಂಗೆ ಬಿಡಿಸ್ಕೋಬೇಕು.
ಓಕೆ, ಹುಣ್ಸೆಹಣ್ಣು, ಹುಣ್ಸೆಹಣ್ಣು ನೀರು. ಕೈ ಹಂಗೆ ಹಾಕ್ತೇನೆ, ಕೈ ಗ್ಲೌಸ್ ಹಾಕೋ.
ನನ್ನ ಕೈ ಸ್ವಚ್ಛ ತಕೊಂಡಿ.
ಮನ್ಯಾಗ ತಿನ್ನಾಕತ್ತೀವಲ್ಲ ಗೈಸ್, ನಾ ಎದಕ್ಕೆ ಹೇಳಿದ್ನಿ ಅಂದ್ರೆ ಮನ್ಯಾಗ ತಿನ್ನಾಕತ್ತೀವಿ ನಾವು, ಕೈ ಹಾಕಿದ್ರೆ ಓಕೆ.
ಸ್ವಚ್ಛ ತಕೊಂಡು.
ಹೊರಗೆ ತಿಂತೀರಿ ಪಾನಿಪುರಿ, ಅವರು ಹಿಂಗ ಮಾಡ್ತಾರ. ಅದು ಹೆಂಗಿರ್ಬಾರ್ದು ಇಮ್ಯಾಜಿನ್ ಮಾಡ್ಕೋರಿ, ಅದಕ್ಕೆ ಮನ್ಯಾಗ ಮಾಡ್ಕೋರಿ.
ಇದು ಸೋಸ್ಬೇಕು ಈಗ ಇದನ್ನು.
ಹೇಳಲ್ಲ ಹೇಳಿ, ಏನಾಗಲ್ಲ ಹೇಳ. ಹುಣ್ಸೆಹಣ್ಣಲ್ಲ ಅದೇನು ಕಸ ಏನು? ಇವು ಅವ್ರ ಊರು ಸಂತ್ಯಾಗ ತಂದಾಳ. ಮೊನ್ನೆ ಸಲ ಊರಿಗೆ ಹೋಗಿದ್ಲಲ್ಲ, ಅವಾಗ ನನಗೆ ಹೇಳೇ ಇಲ್ಲ ಇವನು ತಂದಿದ್ದು.
ಗೊತ್ತಿಲ್ಲ.
ನನಗೆ ಗೊತ್ತಿರೋದಲ್ಲ, ನೀನು ಹೇಳೇ ಇಲ್ಲ, ನಾ ಬೈತೀನಿ ಅಂತೇಳಿ.
ಏ ನೀ ನೋಡಿ ಸ್ನಾನ ಮಾಡಿ ನೀರು ಟೈಮ್.
ಹ್ಞೂ ಕಮರ ಕ ಎಣ್ಣೆ ಕರ್ದಿದ್ದು ತಿನ್ನಬಾರ್ದು ಅಂತ ವಾರ್ನ್ ಮಾಡಿದ್ದೆ. ಸೊ ಅದಕ್ಕೆ ಇವನ ಇದಿಷ್ಟೇ ಅಲ್ಲ, ಇಂಥವು ನಾಲ್ಕು ಪ್ಯಾಕೆಟ್ ತಂದಾಳ ಅಲ್ಲಿಂದ ಬರಾಗ, ಎಲ್ಲಿ ಇಲ್ಲಿ ಸಿಗಲ್ವಾ ಅಂತೇಳಿ. ದೊಡ್ಡ ಪಾನಿಪುರಿ ಲವರ್ ಈಕಿ. ಬೆಲ್ಲದ ನೀರು, ಹುಣ್ಸೆಹಣ್ಣು ನೀರು, ನೀರು ಹಾಕೊಳತ್ತಾಳ ಅದಕ್ಕೆ. ತಿನ್ನು, ಕುಡಿಬೋದು ಅದನ್ನೇನು, ಬಿಡು ಬಿಡು.
ನೋಡು.
ಹಾಂ ಸಾಕು, ಇದು ಓಕೆ.
ಓಕೆ.
ಗೈಸ್, ಒಂದು ಹಸಿಮೆಣ್ಸಿನ್ಕಾಯಿ ಜಜ್ಕೊಳಕತ್ತಾಳ ಇದ್ರ. ಹ್ಞೂ ಜಜ್ಜು. ಖಾರ ಐತಲ್ಲ ಇದು, ಇವು ಸಿಗ್ತಾವಿಲ್ಲ, ಇದನ್ನ ಇದ್ರ ಹಾಕು, ಆಮೇಲೆ ಸೋಸ್ಬಿಡು. ಖಾರ ಖಾರ ಇದ್ರೆ ಉಳಿತೈತಿ.
ಬೇಡ ಸುಮ್ಮನೆ.
ಹಾಂ ಇಲ್ಲ ತಗೋ, ನೀರು ಹಾಕದ್ರ
ಬೇರೆ ಹಾಕ್ಲಾ, ಇವೇ ಹಾಕಿ.
ಇದನ್ನ ಹಾಕು, ಇದನ್ನ ಹಾಕು, ಸ್ವಲ್ಪ ಹಾಕು, ಏನು ಭಾಳ ಬೇಕಾಗಿಲ್ಲ, ಹಾಕು. ಹಾಗೆ ಚಂದ ಬಿಡು.
ಆ ಕಂಪಟ್ಟಿ ಖಾರ ಅದಾವ.
ಹ್ಞೂ ಖಾರನೂ ಬಿತ್ತು ನಮಗೆ, ಖಾರದ್ದೇನು ಮೆಣಸಿನ್ಕಾಯಿನೂ ಇಲ್ಲ ಇದ್ರಾಗ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ is ಉಪ್ಪು ಹಾಕು.
ಇಷ್ಟ ಸಾಕು. ಮೇನ್ ಪಾನಿ ಮಸಾಲ ಇದನ್ನ ಹಾಕ್ಲೇಬೇಕು.
ತುಂಬ ಸ್ವಲ್ಪ ಕೈಯ ನೋಡು ಹೆಂಗೈತಿದು. ಇದು ಸಣ್ಣ ಜಲ್ಜಿರಾಜ್. ಹಾಂ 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 ಆಯ್ತು, ಅದು ಇದು ತಿಂತೀವಲ್ಲ, ಏನಿದು ಹಾಜ್ಮುಲ ಹಾಜ್ಮುಲ ಇಲ್ಲೇ ಫ್ಲೇವರ್ ಬಂತು ನನಗೆ.
ಸೇಮ್ ಅದ.
ನಾನು ತಿನ್ನಂಗಿಲ್ಲ ಇದನ್ನು. ಹಾಕ್ಲೇ ಇದ್ರಾಗ ಇದು ಇಷ್ಟ ನೋಡಿ.
ಅದಕ್ಕೆ ಎಷ್ಟು ಬೇಕು ಅಷ್ಟು ಸಾಕಾ?
ಬಿಡು ಬಿಡು ಮಾ, ಎಷ್ಟು ಹತ್ತಿ ಭಾಳ ಸ್ಟ್ರಾಂಗ್ ಐತಿ ಇದು.
ಹುಣ್ಸೆಹಣ್ಣು ಫ್ಲೇವರ್ ಇಲ್ಲ ಅದ್ರೊಳಗೆ.
ಐತಿ ಐತಿ ಹುಣ್ಸೆಹಣ್ಣು ಫ್ಲೇವರ್ ಐತಿ, ತಲೆ ಕೆಡ್ಸ್ಕೊಬೇಡ.
ಇದು ನೋಡಿ ಎಷ್ಟು ಹಾಕ್ಲಿ.
ಹಾಂ, ಇದನ್ನು ಹಾಕು, ಹಾಕಿ ಇನ್ನೊಂದು ಸ್ವಲ್ಪ. ಹ್ಞೂ ಗೈಸ್, ಪಾನಿ ಮೇನ್ ಇಂಪಾರ್ಟೆಂಟ್ ಪಾನಿಪುರಿಗೆ ಮಾಡೋ ಟೈಮ್ನಾಗ ಹಗಲೇ ಮುಗಲೇ ಟೇಸ್ಟ್ ನೋಡಿ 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 ಇದು ಮಾಡಿರಿ. ಒಮ್ಮೆ ತಿನ್ನಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಟೇಸ್ಟ್ ನೋಡ್ರಿ, ಓಕೆ ಅನಿಸಿದ ಮೇಲೆ ಮುಂದೆ ಪ್ರೊಸೀಡ್ ಮಾಡಿ.
ಈಗ ಪಾನಿ ರೆಡಿ ಆಯಿತು. ಪಾನಿ ಸೈಡಿಗೆ ಇಟ್ಬಿಡೋನು.
ಏನೇನು ಹಾಕಿ ಕೂಸಿ ಹೇಳಿದ್ರಾಗ
ಆಲೂಗಡ್ಡೆ ಬಟಾಣಿ ಹಾಕಿನಿ.
ಬಟಾಣಿ, ಹಸಿ ಬಟಾಣಿ, ಆಲೂಗಡ್ಡೆ ಹಾಕಿ ಹೇಳ್ತಾರೆ. ಆಲೂಗಡ್ಡೆ ಸೂಲಿ ಆಗುತ್ತಾಳ. ಹಾಸ್ಟೆಲ್ದಾಗಿದ್ಲಲ್ಲ, ಅದಕ್ಕೆ ಹಾಸ್ಟೆಲ್ದಾಗ ತತ್ತಿ ಕೊಡ್ತಿದ್ರೇನು, ಸುಲು ಸುಲು ಪ್ರಾಕ್ಟೀಸ್ ಆಗಿ. ಓಕೆ, ಇವನ್ನೆಲ್ಲ ಹಾಕಿ ಸ್ಮ್ಯಾಶ್ ಮಾಡ್ಬೇಕು. ಸುಡಾಗ್ತೈತೇನ?
ಮತ್ತು
ಬಿಡು, ಬರೀ ಹೊಡೆದ ಕೈ ಬಿಡು, ಆರ್ತಾವ.
ಪಾನಿಪುರಿ ಮಾಡೋದು ಅರ್ಥ ಹೋಲಿ ಬಾಂಡೆ ಎಷ್ಟು ಹಾಕೋ ನೋಡ್ರಿ. ಈಗ ಪಾನಿಪುರಿ ಮಾಡಿ ಎಲ್ಲ ಪಾನಿಪುರಿ ತಿಂತೀನಿ. ತಿಂದಾದ್ಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ದೊಡ್ಡ ಹರಸಾಹಸ ಪಡ್ಬೇಕು ಮತ್ತೆ. ಎಷ್ಟಾಗ್ಲ
ಹ್ಞೂ ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ ಬಿಡು,
ನಮಗೆ ಎಷ್ಟಾಗುತ್ತೆ ಅಷ್ಟು ಖಾರ
ಸ್ವಲ್ಪ
ಸಾಕು
ಹಾಕು ಹಾಕು, ಏನಾಗಲ್ಲ, ಸಾಕು.
ಸಾಕು ಸಾಕು.
ಪಾನಿಪುರಿ ಅಂದ್ರೆ ಖಾರನೇ ಇರಬೇಕಲ್ಲ ಮತ್ತು.
ಹಾಗೆ
ಓಕೆ, ಇದ್ರಾಗ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ ಸಣ್ಣ ಹೆರ್ಚಿದ ಉಳ್ಳಾಗಡ್ಡಿ.
ಅಂದ್ರ ನಮ್ಮ ಊರ ಕಡೆ ಉಳ್ಳಾಗಡ್ಡಿ ಶೆವ ಆಮೇಲೆ ಪಾನಿ ಹಾಕೊಡ್ತಾರ.
ಹ್ಞೂ ಹ್ಞೂ
ಇಲ್ಲಿ ಆಲೂಗಡ್ಡೆಗ ಎಲ್ಲ ಉಪ್ಪು ಖಾರ ಉಳ್ಳಾಗಡ್ಡಿ ಎಲ್ಲ ಇದ್ರೊಳಗೆ ಹಾಕಿ ಕಲಿಸಿ ಸುಮ್ಮ ಸಿಂಪಲ್ ಪಾನಿ ಒಳಗೆ ಹಾಕಿ ಕೊಡ್ತಾರ.
ಹ್ಞೂ
ಅದಕ್ಕೆ ಇಲ್ಲಿ ಹೆಂಗೆ ಮಾಡ್ತಾರ ಹಂಗೆ ಮಾಡೋದು.
ಹ್ಞೂ
ಸ್ವಲ್ಪ ಇದು ಪಾನಿಪುರಿ ಮಸಾಲ ಹಾಕೊಂಡು ಸಾಕ.
ಹ್ಞೂ
ಆ ಪಾನಿ ಒಳಗೆ ಪುದೀನ ಇದ್ರೆ ಭಾರಿ ಆಕೈತೆ, ಆದ್ರೆ ಪುದೀನ ಒಂದು ಮಿಸ್ ಆಗೈತೆ ಅಷ್ಟೇ, ಉಳ್ಕೆದೆಲ್ಲ ಐತಿ.
ಪುದೀನ ಇಲ್ಲ ಅಂದ್ರೆ ಕೊತ್ತಂಬರಿ ಸೊಪ್ಪು ಇರಬೇಕಾಗಿತ್ತು.
ಹ್ಞೂ ಅದನ್ನೂ ಇಲ್ಲ.
ಗಾಯ್ಸ್, ಇದು ಈಗ ಘಮ್ಮನಾಗ್ಬಿಟ್ಟೈತಿ ಇದು ಸ್ಮೆಲ್. ವಾ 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 ವಾ. ಇನ್ನ ಕೊತ್ತಂಬರಿ ಗಿತ್ತಂಬರಿ ಏನೂ ಇಲ್ಲ, ಬರೀ ಇಷ್ಟ ಹಾಕಿ. ತುಂಬ ಸ್ವಲ್ಪ ಪಲ್ಯ ಟೇಸ್ಟ್ ನೋಡ್ತೀನಿ ಹೆಂಗಾಗೈತಿ. ಬರೋಬ್ಬರಿ ಐತಿ, ಏನೂ ಮಾಡ್ಬೇಡ ಅದಕ್ಕೆ. ಬೇಕಾ ನೀವು ಸಲ ತಿಂದು ನೋಡು. ಗಾಯ್ಸ್, ಇನ್ನೊಂದೇನು ಗೊತ್ತಾಯ್ತು ನನಗೆ, ಪಾನಿಪುರಿ ಅಂಗಡಿಯಾಗ ಎಲ್ಲರೂ ಗಂಡ್ಮಕ್ಳು ಹಾಕಿರ್ತಾರೆ, ಹೆಣ್ಮಕ್ಳು ಇರಂಗಿಲ್ಲ.
ಇದಕ್ಕೆ
ಇದಕ್ಕೆ ಅವ್ರಿದ್ರೆ ಅವರೇ ತಿಂದು ಖಾಲಿ ಮಾಡ್ತಾರೆ, ಅದಕ್ಕೆ ಗಂಡ್ಮಕ್ಳು ಇರ್ತಾರೆ ಪಾನಿಪುರಿ ಅಂಗಡಿಯಾಗ. ಈಗ ಗೊತ್ತಾಯ್ತು ನನಗೆ ಹೇಳಿದಾಗ. ಪಾನಿನೂ ರೆಡಿ ಐತಿ, ಪಲ್ಯನೂ ರೆಡಿ ಐತಿ. ಈಗೇನಿಲ್ಲ, ಸೀದಾ ಇವನ್ನೆತ್ತಿ ಎಣ್ಣೆ ಹಾಕಿ ಪಾನಿ ಪೂರಿ ರೆಡಿ ಆಗುತ್ತೆ. ಪೂರಿ ಅಷ್ಟೇ ಕರೆದು ಬಿಡೋದು. ಈಗ ನಾನು ಹೇಳಾರ್ದ ಪಾನಿಪುರಿ ಕರಿಯಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡಿ, ಹೆಂಗೆ ಈಗ ನೋಡಿ. ಮಸ್ತ್ ಸೂಪರ್. ಒಂದೊಂದು ಒಂದೊಂದು ಹಾಕ್ಬೇಕೇನು?
ಅವು ಹತ್ತು ಬಿಡ್ತಾವ ಮತ್ತೆ ಒಟ್ಟು ತೆಗಿದ್ರಾಗ. ಅದಕ್ಕೆ ಸಣ್ಣ ಇಟ್ಟು ಒಂದೊಂದು
ಶವ್ ಬಿಡವ, ಎಷ್ಟು ತಿನ್ಬೇಕಂತ ಮಾಡಿ ಪಾನಿಪುರಿ.
ಇವು ಅಷ್ಟು ಕಾಣಿಸ್ತದ ಬೇಡ.
ಕರಿ ಕರಿ, ಮಾಡಿ ಮಾಡಿ ಮಾಡಿ. ಓ, ಇಷ್ಟು ತಿನ್ನೋದಾ? ಮಾಡಿ ಮಾಡಿ, ಇವತ್ತು ಎಷ್ಟು ಐತೆ ಅಷ್ಟು ತಿಂದ್ಬಿಡು. ಓಕೆ ಗಾಯ್ಸ್, ಇಷ್ಟು ಪಾನಿಪುರಿ ಏನೇ ಮಿನಿಮಮ್ ಎಷ್ಟು ಇರ್ಬೋದು ಅನ್ಸ್ತಿ?
ಎಷ್ಟು ನೋಡಕ್ಕೆ ಎಷ್ಟು ಕಾಣ್ತಿದ್ದವು ಕರಿಲಾರ ಕರ್ದಿನ ನೋಡಿ ಎಷ್ಟು.
ಹ್ಞೂ, ಮೋಸ್ಟ್ಲಿ ಒಂದು ಮೂವತ್ತು ಇರ್ಬೋದಪ್ಪ ಹೆಚ್ಚು ಕಮ್ಮಿ.
ಓಕೆ, ರೆಡಿ ಆಯ್ತು ನಮ್ಮ ಪಾನಿಪುರಿ. ಈಗ ಫಸ್ಟು ನಾ ಮಾಡಿದ್ದು ನನ್ನ ಗಂಡ ಟೇಸ್ಟ್ ಮಾಡಿ ಹೆಂಗಾಗೈತಂತ ನನಗೆ ಕಾಂಪ್ಲಿಮೆಂಟ್ ಕೊಡ್ತಾನೆ.
ಓಕೆ, ಆದರೆ ಇವು ಪಾನಿಪುರಿ ಯಾವ ಥರ ಅದಾವ? ಒಂಥರ ಪಾಪಡಿ ಗತ್ಲೆ ಅದಾವ ಇವು.
ಹಾಂ,
ಹಾಕ್ಕೊಂಡು
ಶೇವ್ ಹಾಕೋ, ಶೇವ್ ಮ್ಯಾಗ.
ಓಕೆ.
ಹೆಂಗಾಗೈತ್ರಿ?
ವಾ, ಹೊರಗೆ ತಿಂದ್ರೆ ಟೇಸ್ಟ್ ಇರಲ್ವ?
ಹೌದಾ?
ಹ್ಞೂ, ಮಸ್ತು.
ನೋಡ್ರಿ,
ಹೊರಗೆ ತಿಂದು ನೋಡಿಲ್ಲ ಗಾಯ್ಸ್, ನಿಜವಾಗ್ಲೂ ಕರೆ ಹೇಳಕತ್ತೀನಿ, ಈ ಟೇಸ್ಟ್ ಎಲ್ಲೂ ಇಲ್ಲ ಹೊರಗೆ ತಿಂದ್ರೆ. ಭಾರಿ ಐತಿ, ನೀವು ಮನ್ಯಾಗ ಮಾಡ್ಕೊರಿ ಗಾಯ್ಸ್. ಪಾನಿಪುರಿ ಹೆಂಗೆ ಮಾಡ್ತಾರ ನೋಡಿಲ್ಲ, ಎಲ್ಲ ಕೈಗೆ ಹಾಕಿಸಿ ನೀವೇ ಕೈ ಹಾಕಿ ನೀವೇ ತಿಂತ ನಡಿತೈತಿ.
ತಿಂತೀನಿ. ಕ್ಯಾಮ್ರಾ ಹಿಡ್ಕೊಂಡು ಕೂತ್ನಿ ಅಂದ್ರೆ ಅವ ಹಂಗೆ ಖಾಲಿ ಮಾಡಿಬಿಡ್ತಾನೆ ನೋಡಿ.
ಎಷ್ಟೈತಿ?
ಇಷ್ಟ ಆಯ್ತಾ?
ಹ್ಞೂ, ಪಾನಿಪುರಿ ಹುಡುಗಿಯರು ಯಾಕೆ ಇಷ್ಟು ಇಷ್ಟಪಡ್ತಾರೆ ಅಂತ ಗೊತ್ತಾಯ್ತು. ಹಿಂಗೆ ಮಾಡಿದ್ರೆ ಯಾರು ಇಷ್ಟಪಡ್ತಾರೆ, ಮಸ್ತ್ ಐತಿ,
ಓಕೆ, ಈಗ ಸದ್ದ ನಾನು ಟೇಸ್ಟ್ ಮಾಡ್ತೀನಿ.
ಸೂಪರ್. ನಾ ಮುರ್ದಂಗೆ ಮುರಿದ್ರ ಬಾಯಾಗ ಬರಂಗಿಲ್ಲ, ಭಾಳ ದೊಡ್ಡ ಹಾಕೋ. ಈ ಥರ ಮುರಿರಿ ಈಸಿ ಆಗುತ್ತೆ.
ನಾ ಮಾಡಿನ್ಯಾ
ಎಸ್, ನಿಜವಾಗ್ಲೂ ಭಾರಿ ಆಗೈತಿ, ಸುಳ್ಳು ಹೇಳಾಕತ್ತಿಲ್ಲ. ಮಾಡ್ಕೊರಿ, ಮಸ್ತ್ ಇರ್ತೈತೆ. ಮನ್ಯಾಗ ಮಾಡ್ಕೊರಿ, ಹೊರಗಿನ್ಕಿನ ಮನೆ
ನಾ ಮಾಡಿನೇನು ಕರೆಕ್ಟ್ ಹೊರಗಿನ ಹೊರಗಿನ
ಹೊರಗಿನ್ಕಿನ ಒಂದು ಒಂದು ಲೆವೆಲ್ ಸ್ಟೆಪ್ ಭಾರಿ ಭಾರಿ ಐತಿ. ನಿನ್ನ ಮೇಲೆ ಮನ್ಯಾಗ ಮಾಡ್ಕೊಂತೀವಿ ನಾವು.
ಹುಳಿ ಹುಳಿ ಆಗಿದೆ, ಅದಕ್ಕೆ ಮಸ್ತ್ ಅನ್ಕೊಂಡಿದ್ದೆಲ್ಲ.
ಹ್ಞೂ, ಹುಂಚೆಹಣ್ಣು ಹೋಳಿಗೆ ಭಾರಿ ಮಜಾ ಬರುತ್ತೆ. ಓಕೆ, ಈಗ ಇನ್ನು ತಿಂದು ಖಾಲಿ ಮಾಡೋಣ ಗೈಸ್ ನಾವು.
ಹೊರಗೆಲ್ಲರ ಪಾನಿಪುರಿ ತಿನ್ನಕ್ಕೆ ಕರ್ಕೊಂಡು ಹೋಗಂದ್ರ ಏನ್ ಪಾನಿಪುರಿ ತಿಂತೀಯೇವ ಅಂತ ಅಂತಿದ್ದ. ಈಗ ತಾನೇ ಗಬ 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 ನನ್ಕಿನ ಸ್ಪೀಡ್ ತಿನ್ನಾತ ನೋಡ, ಗಟ್ಟಕ್ಕೆ ಪಟ್ಟಕ್ಕೆಲ್ಲ ತಿಂತಾನ.
ನಿಜ ಭಾರಿ.
ತಡ್ಕೊಳಕ್ಕಾಗುತ್ತಿಲ್ಲ.
ಈಗ ಪಾನಿಪುರಿ ಎಲ್ಲ ತಿಂದ್ವಿ. ತಿಂದು ನನ್ನ ಗಂಡ ಕೆಲ್ಸಕ್ಕೆ ಹೋಗ್ಯಾನ. ಈಗ ಬರೋದು ಹನ್ನೊಂದಕ್ಕೆ ಬರ್ತಾನೆ. ಮತ್ತು ಬಂದ ವಿಡಿಯೋ ಅದು ಮಾಡೋಕ್ಕಾಗಲ್ಲ, ಹನ್ನೊಂದಕ್ಕೆ ಬರ್ತಾನಲ್ಲ, ಹಂಗೆ ಊಟ ಮಾಡೋಣ ಮಕ್ಕೊಂಬಿಡ್ತೇವೆ. ಈಗ ಹೋಗ್ಯಾನ, ಅಡುಗೆ ಮಾಡ್ತೀನಿ, ಬರೋಟ್ಲೆ ಅಡುಗೆ ಮಾಡ್ತೀನಿ, ಊಟ ಮಾಡಿ ಮಕ್ಕೋತೀವಿ. ಇಷ್ಟಿತ್ತು ಇವತ್ತಿನ ವ್ಲಾಗು. ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂತ ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.